ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Allinoneck C K Junior. ಇದೊಂದು ಕನ್ನಡ ಸಿನಿಮಾ. ಸಿನಿಮಾ ಬಗ್ಗೆ ರಿವ್ಯೂ ಡೈರೆಕ್ಟಾಗಿ ಮಾತಾಡ್ತೀನಿ, ಬೇರೆದೆಲ್ಲ ಬೇಡ. ಸುಮ್ಮನೆ ಕತೆ ಹೇಳೋದು, ಕತೆ ಪುರಾಣ ಎಲ್ಲ ಬೇಡ, ಡೈರೆಕ್ಟಾಗಿ ವಿಚಾರಕ್ಕೆ ಬರ್ತೀನಿ. ಸಿನಿಮಾ ಜೂನಿಯರ್ ಅನ್ನೋ ಒಂದು ಕನ್ನಡ ಸಿನಿಮಾ. ಕಿರೀಟಿ ಹೊಸ ನಟನೆ, ಹೊಸ ನಟನಾಗಿ ಕನ್ನಡ ಇಂಡಸ್ಟ್ರಿಗೆ ಪರಿಚಿತವಾಗಿರುವುದು ತುಂಬ ಖುಷಿಯಾಗೋ ವಿಚಾರ. ಆ ಥರ ಇವರು ನಟನೆ ಮಾಡಿದ್ದಾರೆ, ಮೀನ್ಸ್ ಆ್ಯಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಜೂನ್ ಜೂನಿಯರ್ ಸಿನಿಮಾದ ಸ್ಟೋರಿ ಬಗ್ಗೆ ಹೇಳಬೇಕು ಅಂದರೆ, ಫಸ್ಟ್ ಹಾಫು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಒಂದು ಫಸ್ಟ್ ಹಾಫಲ್ಲಿ ಒಂದು ಐದು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ ಮಟ್ಟಿಗೆ ಸ್ವಲ್ಪ ಲ್ಯಾಗ್ ಆಯಿತು ಅನಿಸುತ್ತೆ. ಅದೊಂದು ಬಿಟ್ಟರೆ ಸಿನಿಮಾ ಫಸ್ಟ್ ಹಾಫಲ್ಲಿ ತುಂಬ ಅದ್ಭುತವಾಗಿದೆ. ಫಸ್ಟ್ ಹಾಫ್ ವಿಚಾರ ಏನಪ್ಪ ಅಂದರೆ, ತಂದೆನ ತಂದೆಯ ಪ್ರೀತಿ ತನ್ನ ಮಗನಿಗೆ, ಕಿರೀಟಿ ಅಂದರೆ ತಂದೆಯಾಗಿ ರವಿಚಂದ್ರನ್ ಅವ್ರ ಬಗ್ಗೆ ಈ ಬೇರೆ ಈ ಸಿನಿಮಾದಲ್ಲಿ ಬೇರೆ ನಟರು ಆ್ಯಕ್ಟ್ ಮಾಡಿದಾರಲ್ಲ, ಅವ್ರ ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ. ಈಗ ಇವರು ಹೊಸ ನಟ ಕಿರೀಟಿ ಅವ್ರ ಬಗ್ಗೆನೂ ಹೇಳೋ ಅವಶ್ಯಕತೆ ಇಲ್ಲ, ಆ ಥರ ನಟನೆ ಮಾಡಿದ್ದಾರೆ. ಆದರೂ ಅವರು ಹೊಸ ನಟ, ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿಗೆ ಸಿಕ್ಕಿರುವ ನಟ ಆಗಿರೋದ್ರಿಂದ ಅವ್ರ ಬಗ್ಗೆ ಸ್ವಲ್ಪ ಅವ್ರ ಹೆಸ್ರು ಹಿಡ್ದು ಹೇಳೋ ಅವಶ್ಯಕತೆ ಇತ್ತು, ಆದ್ದರಿಂದ ಹೇಳಿದೆ. ಅದನ್ನು ಬಿಟ್ಟರೆ ಇನ್ನು ರವಿಚಂದ್ರನ್ ಅವರು ಅವರ ಮಗ ಅಪ್ಪನ ಪಾತ್ರದಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಅವ್ರದ್ದೇನು ಹೇಳೋಂಗೆ ಇಲ್ಲ. ಅಪ್ಪನ ಪ್ರೀತಿ ತನ್ನ ಮಗನಿಗೆ ಒಂದು ಸ್ವಲ್ಪ ಇರಿಟೇಟು, ಅವರು ತೋರಿಸೋ ಪ್ರೀತಿ, ಅವ್ರ ಕಾಳಜಿ, ಅದು ಅತಿಯಾದ ಅತಿಯಾದ ಪ್ರೀತಿ ಅಮೃತನೂ, ಅತಿಯಾದರೆ ಅಮೃತನೂ ವಿಷ ಆಯ್ತದಂತೆ. ಆ ಥರ ಇವ್ರ ಪ್ರೀತಿ ಒಂಥರ ಅವ್ನಿಗೆ ಇರಿಟೇಟ್ ಆಯ್ತಾ ಇರ್ತದೆ. ಆದ್ದರಿಂದ ಪಾರಾಗೋದು ಹೆಂಗೆ, ಅವರು ಅವ್ರ ಪ್ರೀತಿ ತೋರಿಸೋದ್ರಿಂದ ಇವನು ಅವ್ನಿಗೆ ಇರಿಟೇಟ್ ಆಗಿರೋದ್ರಿಂದ ಪಾರಾಗೋದು ಹೆಂಗೆ, ಇದೇ ಸ್ಟೋರಿ ಫಸ್ಟ್ ಹಾಫಲ್ಲಿ. ಆಮೇಲೆ ಸ್ವಲ್ಪ ಲವ್ವು, ಆ ಲವ್ ಹೇಗೆ ಮಾಡ್ತಾನೆ, ಆಮೇಲೆ ಅದನ್ನು ಬಿಟ್ಟರೆ ಕೆಲ್ಸಕ್ಕೆ ಹೋಗ್ತಾನೆ, ಆ ಕೆಲಸದಲ್ಲೊಂದು ಪ್ರಾಜೆಕ್ಟ್ ಬರುತ್ತೆ, ಆ ಪ್ರಾಜೆಕ್ಟ್ ಬಂದು ಅವ್ರ ಊರ ಬಗ್ಗೆಯೇ ಇರುತ್ತೆ, ಅದನ್ನು ಹೇಗೆ ಮಾಡ್ತಾನೆ ಅನ್ನೋದನ್ನು ತೋರಿಸಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿಗೆ ಸ್ಟಾಪ್ ಆಯ್ತದೆ. ನೆಕ್ಸ್ಟು ಬರೋದೇ ಒಂದು ಒಳ್ಳೆ ಸ್ಟೋರಿ ಇದೆ. ಸೆಕೆಂಡ್ ಹಾಫಲ್ಲಂತೂ ಸಿನಿಮಾನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತಂದೆ ಮಗನ ಪ್ರೀತಿ ಏನಾಗುತ್ತೆ, ಆಮೇಲೆ ತಂದೆ ಮಗಳ ಪ್ರೀತಿ ಬರುತ್ತೆ ಸೆಕೆಂಡ್ ಹಾಫಲ್ಲಿ, ಅಣ್ ಅಕ್ಕ ತಮ್ಮನ ಪ್ರೀತಿ ಬರುತ್ತೆ, ಅಪ್ಪ ಮಗನ ಅಪ್ಪ ಮಗಳದು, ಅಕ್ಕ ತಮ್ಮಂದು, ಆಮೇಲೆ ಅಪ್ಪ ಮಗಂದು, ಈ ಪ್ರೀತಿಯೆಲ್ಲ ಏನೇನಾಗುತ್ತೆ ಅನ್ನೋದೇ ಈ ಸೆಕೆಂಡ್ ಹಾಫು. ಆಮೇಲೆ ತನ್ನ ಹುಟ್ಟೂರು, ತನ್ನ ಹುಟ್ಟೂರಲ್ಲಿ ಏನೇನು ಮಾಡ್ತಾನೆ, ಅಲ್ಲೋಗಿ ಆ ಊರನ್ನ, ಆಮೇಲೆ ಆ ಹುಟ್ಟೂರಲ್ಲಿ ಅದೊಂದು ಹಳ್ಳಿಯಾಗಿರೋದ್ರಿಂದ ಆ ಹಳ್ಳಿ ಫುಲ್ಲು ಏನೂ ನಾಲೆಡ್ಜ್ ಇಲ್ಲದೆ ಇರೋ ಅಂಥ ಹಳ್ಳಿ ಆಗಿರುತ್ತೆ. ಅದನ್ನೇ ಹೇಗೆ ಪರಿವರ್ತನೆ ಮಾಡ್ತಾರೆ ಈ ಟೆಕ್ನಾಲಜಿಗೆ, ಹೊಸ ಹೊಸ ಟೆಕ್ನಾಲಜಿಗಳನ್ನ ಅಳವಡಿಸ್ತಾರೆ. ಅಲ್ಲಿಗೆ ಒಂದು ಫೋನ್ಪೇನೂ ಸುಧಾ ಇರೋಲ್ಲ, ಆ ಥರ ಇರುತ್ತೆ. ಫೋನ್ಪೇ ಇರಲಿ, ಫೋನೇ ಇರೋಲ್ಲ, ಆ ಥರ ಆಗಿರುತ್ತೆ ಆ ಶ ಆ ಊರು. ಅದನ್ನೇ ಹೇಗೆ ಡೆವಲಪ್ಮೆಂಟ್ ಮಾಡ್ತಾರೆ, ಅದನ್ನೆಲ್ಲ ಜನಗಳ್ಗೆ ಹೇಗೆ ಅರ್ಥ ಮಾಡಿಸ್ತಾರೆ ಅನ್ನೋದೇ ಈ ಸಿನಿಮಾದ ಸಾರಾಂಶ. ಇನ್ನೂ ಹೇಳಬೇಕು ಅಂದರೆ ಸಿನಿಮಾನ ನೀವು ಥಿಯೇಟರ್ನಲ್ಲೇ ಹೋಗಿ ನೋಡಿದ್ರೆ ಸಿನಿಮಾ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ. ಕನ್ನಡ ಸಿನಿಮಾನ ಕನ್ನಡಿಗರು ಥಿಯೇಟರ್ನಲ್ಲೇ ಹೋಗಿ ನೋಡಿ ಅಂತ ಕೇಳ್ಕೊಳ್ಳೋ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಕಡೆಯದಾಗಿ ನನ್ನ ಮಾತುಗಳು, ನನ್ನ ಅನಿಸಿಕೆ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.